ರಾಯರ ನೆನೆಯೋಣ, ಗುರುರಾಯರ ಸ್ಮರಿಸೋಣ. ರಾಯರ ನೆನೆಯೋಣ, ಗುರುರಾಯರ ಸ್ಮರಿಸೋಣ. ತಾಯಿಯಂತೆ ನಮ್ಮನು ಕಾಯುವರ ರಾಯರಾಯರಾದ ಗುರುವರ್ಯರ. ರಾಯರ ನೆನೆಯೋಣ, ಗುರುರಾಯರ ಸ್ಮರಿಸೋಣ. ತಾಯಿಯಂತೆ ನಮ್ಮನು ಕಾಯುವರ ರಾಯರಾಯರಾದ ಗುರುವರ್ಯರ. ರಾಯರ ನೆನೆಯೋಣ, ಗುರುರಾಯರ ಸ್ಮರಿಸೋಣ. ರಾಮನ ಪೂಜಿಪರ ರಾಯರ ರಾಮನ ರೂಪವ ಕಂಡವರ. ರಾಮನ ಪೂಜಿಪರ ರಾಯರ ರಾಮನ ರೂಪವ ಕಂಡವರ. ರಾಮನಲ್ಲಿ ನಮಗಾಗಿ ಬೇಡುವರ, ರಾಮನಲ್ಲಿ ನಮಗಾಗಿ ಬೇಡುವರ. ನೇಮದೀ ನಾಮವ ಜಪಿಸುವರ. ರಾಯರ ನೆನೆಯೋಣ, ಗುರುರಾಯರ ಸ್ಮರಿಸೋಣ. ರಾಘವೇಂದ್ರರೆಂಬ ಕಾಮಧೇನುಗಳ ಅಘಗಳೆಲ್ಲವನು ಕಳೆವವರ. ರಾಘವೇಂದ್ರರೆಂಬ ಕಾಮಧೇನುಗಳ ಅಘಗಳೆಲ್ಲವನು ಕಳೆವವರ. ಭಗವಂತನ ಪಾದ ಭಕ್ತಿಲಿ ಹಿಡಿದಿಹ ಜಗದ ಜಂಜಡವ ಬಿಡಿಸುವರ. ಭಗವಂತನ ಪಾದ ಭಕ್ತಿಲಿ ಹಿಡಿದಿಹ ಜಗದ ಜಂಜಡವ ಬಿಡಿಸುವರ. ರಾಯರ ನೆನೆಯೋಣ, ಗುರುರಾಯರ ಸ್ಮರಿಸೋಣ. ಕಂಬದಿಂದ ನರಸಿಂಹನ ಕರೆಸಿದ ಬಿಂಬನ ಅನುಕ್ಷಣ ಸ್ಮರಿಸುವರ. ಕಂಬದಿಂದ ನರಸಿಂಹನ ಕರೆಸಿದ ಬಿಂಬನ ಅನುಕ್ಷಣ ಸ್ಮರಿಸುವರ. ಅಂಬುದಿಯಂಥ ಕಷ್ಟಗಳೆಲ್ಲವ ಅಂಬಿಗನಂತೆ ದಾಟಿಸುವವರ. ಅಂಬುದಿಯಂಥ ಕಷ್ಟಗಳೆಲ್ಲವ ಅಂಬಿಗನಂತೆ ದಾಟಿಸುವವರ. ರಾಯರ ನೆನೆಯೋಣ, ಗುರುರಾಯರ ಸ್ಮರಿಸೋಣ.
ಸಿರಿಕೃಷ್ಣನ ಭಕ್ತರ ದಾಸಪಂಥವ ಹರಿಯಾಜ್ಞೆಲಿ ಕಟ್ಟಿದವರ. ಸಿರಿಕೃಷ್ಣನ ಭಕ್ತರ ದಾಸಪಂಥವ ಹರಿಯಾಜ್ಞೆಲಿ ಕಟ್ಟಿದವರ. ಸಿರಿಹರಿ ಬಾಲ ಗೋಪಾಲ ವಿಠಲನ, ಸಿರಿಹರಿ ಬಾಲ ಗೋಪಾಲ ವಿಠಲನ ಪರಿಪೂರ್ಣ ಕಾರುಣ್ಯ ಪಡೆದವರ. ಸಿರಿಹರಿ ಬಾಲ ಗೋಪಾಲ ವಿಠಲನ ಪರಿಪೂರ್ಣ ಕಾರುಣ್ಯ ಪಡೆದವರ. ರಾಯರ ನೆನೆಯೋಣ, ಗುರುರಾಯರ ಸ್ಮರಿಸೋಣ. ರಾಯರ ನೆನೆಯೋಣ, ಗುರುರಾಯರ ಸ್ಮರಿಸೋಣ, ಗುರುರಾಯರ ಸ್ಮರಿಸೋಣ, ಗುರುರಾಯರ ನೆನೆಯೋಣ. ಧನ್ಯವಾದಗಳು.